ಇಟ್ಸ್ ಅ ವೆರಿ ಕೂಲ್ ಸಬ್ಜೆಕ್ಟ್ ಆ್ಯಂಡ್ ವಿತ್ ಎಮೋಷ್ನಲ್ ಆಮೇಲೆ ಲವ್ ಸೀನ್ಸ್ಗಳು ಭಾಳ ಚೆನ್ನಾಗಿದೆ ಫಸ್ಟ್ ಆಫ್ಲಿ ಬರೋ ಲವ್ ಸೀನ್ಸ್ಗಳು ನನಗೆ ತುಂಬ ರಿಯಲಿಸ್ಟಿಕ್ ಅನಿಸ್ತು ಭಾಳ ಏನಂತೀವಿ ರಚಿತಾ ರಾಮ್ ಅವರು ಶ್ರೀನಗರ್ ಕೆಟ್ಟಿದ್ದು ಆ ಲವ್ ಸೀನ್ಸ್ ಇದೆಯಲ್ಲ ಭಾಳ ಒಂದು ತುಂಬ ವರ್ಷಗಳ ನಂತರ ಒಂದು ವಿಶೇಷತೆ ಮೂಡಿಸುತ್ತೆ ಅಂತ ನಾನು ಅನಿಸುತ್ತೆ ಹಾಗೆ ಸ್ವಲ್ಪ ಈ ನಾಕ್ಷಿಗ ಸ್ವಲ್ಪ ಸ್ಟೈಲಿಶ್ ಮೇಕರ್ ಆ್ಯಕ್ಚುಲಾಗಿ ತುಂಬ ಏನಂತೀವಿ ಈ ಲವ್ಲಿ ಮುಳುಗಿರೋಂಥ ಹಾಳು ಅಂದರೆ ಬ ಲವ್ಲಿ ಬಂದ್ಬಿಟ್ಟು ಭಾಳ ಏನಂತ ಎಮೋಷನ್ಸ್ನ ಡಿಗ್ ಮಾಡಿ ಅದರಲ್ಲಿ ಒಳ್ಳೆಯದು ತರ್ತಾರೆ ಒಂದು ನೆಗೆಟಿವ್ ಪಾಯಿಂಟ್ಸ್ ತರ್ತಾರೆ ಬೋತ್ ಮಿಕ್ಸ್ ಮಾಡಿ ತರ್ತಾರೆ ಯಾಕಂದರೆ ಲವ್ಲಿ ಬಂದ್ಬಿಟ್ಟು ಎರಡೂ ಇದೆ ಏನಂದರೆ ಪಾಸಿಟಿವ್ ಇದೆ ನೆಗೆಟಿವ್ ಇದೆ ಬಟ್ ಪಾಸಿಟಿವ್ ಅಂದರೆ ಒಂದು ಪ್ರೀತಿಲಿ ಈ ಸ್ಯಾಕ್ರಿಫೈಸ್ ಅಂತ ಏನು ಹೇಳ್ತೀವಿ ಒಂದು ಒಂದು ತ್ಯಾಗ ಅಂತ ಹೇಳ್ತೀವಿ ಆ ತ್ಯಾಗಕ್ಕೆ ಒಂದು ಎಲ್ಲೇ ಇರುತ್ತೆ ಆ ಎಲ್ಲದಕ್ಕೂ ಮೀರಿದ್ದೆ ಈ ಲವ್ ಸ್ಟೋರಿ ಅಂತ ನಾನು ಭಾವಿಸಿ ಸಂಜು ಬೆಟ್ಸ್ ಗೀತಾ ಭಾಳ ಅದ್ಭುತವಾದ ವಿಶ್ವಲ್ಸ್ ವಿಶ್ವಲ್ಸು ಮ್ಯೂಸಿಕ್ ಅಂತೂ ನಂಗೆ ಭಾಳ ಅಟ್ರಾಕ್ಟ್ ಆಯಿತು ಶ್ರೀಧರ್ ಅಂತ ನಾನು ಕೇಳಿದೆ ಶ್ರೀಧರ್ ಅಂತ ಭಾಳ ಚೆನ್ನಾಗಿ ಮಾಡಿದ್ದಾರೆ ನನಗೆ ಆಮೇಲೆ ಕೇಳಿದೆ ಬೆಳ್ಳಿ ಪಿಚ್ಚರ್ ಮಾಡಿದ್ರು ಅವರ ಹೌದು ಒಂದು ನನಗೆ ಭಾಳ ಶ್ರೀಧರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಐ ಜಸ್ಟ್ ವಾಂಟ್ ಟು ಕಂಗ್ ಕಂಗ್ಲಾ ಟಿ ನಿಜವೇ ನನ್ನ ಮಾಡಬೇಕು ನಾವು ಜೊತೆಯಲ್ಲಿ ಐ ಥಿಂಕ್ ಯು ಆರ್ ಡನ್ ವೆರಿ ಗುಡ್ ಜಾಬ್ ಐ ಮೀನ್ ಮ್ಯೂಸಿಕ್ಕು ರಿಕಾರ್ಡಿಂಗು ಸತ್ಯಾಗಡೆ ಕ್ಯಾಮ್ರಾ ವರ್ಕು ಆ್ಯಂಡ್ ನಮ್ಮ ಶ್ರೀನಗರ್ ಕೆಟ್ಟಿ ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು ಭಾಳ ಅದ್ಭುತವಾಗಿ ಭಾಳ ಎಲ್ಲೂ ಓವರ್ ಇಲ್ಲ ಅಂದರೆ ಈಸ್ ಲಿವ್ಡ್ ಇನ್ ದ ಕ್ಯಾರೆಕ್ಟರ್ ಅಂದರೆ ಆ ಪಾತ್ರಕ್ಕೆ ಏನು ಬೇಕೋ ಆ ಆ ಪಾತ್ರನ ಅಷ್ಟು ಚೆನ್ನಾಗಿ ಅನುಭವಿಸಿ ಮಾಡಿದ್ದಾರೆ ಎಲ್ಲೂ ಏನು ನಾನು ಆ್ಯಕ್ಟ್ ಮಾಡಬೇಕು ಅಭಿನಯ ಮಾಡಿ ತೋರಿಸ್ಬೇಕು ನಾನು ಆ್ಯಕ್ಟ್ ಮಾಡಿ ಬಲ್ಲೆ ಅನ್ನೋದಿಲ್ಲ ಅದು ಭಾಳ ಕೂಲಾಗಿ ಆ ಅವರೇ ಇಂಟಿಲಿಜೆಂಟಾಗಿ ಐ ಥಿಂಕ್ ನಾಗಶೇಖರ್ ಭಾಳ ಇಂಟೆಲಿಜೆಂಟಾಗಿ ತೋರಿಸಿದ್ದಾರೆ ಅವ್ರನ್ನ ರಚಿತಾರಾಮ್ ಅವರು ಅಷ್ಟೇ ಅಷ್ಟೇ ಅದ್ಭುತವಾಗ ಮಾಡಿದ್ದಾರೆ ಆ್ಯಂಡ್ ನನಗೆ ಆತನ ಕ್ಯಾರೆಕ್ಟರ್ ಇಷ್ಟು ತುಂಬ ಇಷ್ಟ ಆಯ್ತು ಯಾರು ನನ್ನ ನಮ್ಮ ಕಾಮಿಡಿ ನಾಣಿಯವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಆಲ್ ಫಿಲಮ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಎಲ್ಲೂ ಬೋರ್ ಹೊಡಿಯಲ್ಲ ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ ಆ್ಯಂಡ್ ಭಾಳ ಒಳ್ಳೆ ಒಳ್ಳೆ ಹೇಳೋ ರೀತಿ ಇದೆಯಲ್ಲ ಭಾಳ ಅದ್ಭುತವಾಗಿ ಮಾಡಿದ್ದಾರೆ ತುಂಬ ನಾಗಶೇಖರ್ ಡೈರೆಕ್ಷನ್ ವೈಸ್ಲಿ ತುಂಬ ಸ್ಟೈಲಿಷ ಮಾಡಿದ್ದಾರೆ ಏನು ಹೇಳಿದ್ದಾರೆ ಅದನ್ನು ಮಾಡಿದ್ದಾರೆ ಅವರಷ್ಟೇ ಗೀತ ಗೀತಾ ಆಲ್ಮೋಸ್ಟ್ ನೀವು ನೋಡಿ ಇಂಡಿಯನ್ ಸ್ಕ್ರೀನಲ್ಲಿ ನೀವು ಎಲ್ಲಿ ಯಾವ ಭಾಷೆಲಿ ತಗೊಳ್ಳಿ ಈ ಗೀತಾನ ಓಡೇ ಬರುತ್ತೆ ಹೀರೋಯಿನ್ಗಳ ಹೆಸರು ನಂಗೆ ಯೂಶಿರ ಗೀತಾ ಅಂತಲೇ ಇಡ್ತಾರೆ ಅದು ನಾನು ಅವ್ರ ಗೀತ ಅಂತ ಒಂದು ಪಿಚ್ಚರ್ ಬಂದಿತ್ತು ಐ ಥಿಂಕ್ ಹೇಮಾನಿ ಅವ್ರು ಮಾಡಿದ್ರು ನೋಡಬೇಕು ಸೊ ಈ ಗೀತಾನ ವರ್ಡೇ ಲಕ್ಕಿ ವರ್ಡ್ ಅಂತ ಥಿಂಕ್ ಇವ್ರು ನಮ್ಮ ಶಂಕರ್ನಾಗ್ ಅವರು ಗೀತಾ ಅಂತ ಪಿಚ ಹೆ ಪಿಕ್ಚರ್ ಹೆಸರೇ ಗೀತಾ ಅಂತ ಥಿಂಕ್ ಅವರು ನೋಡ್ಬೇಕಂತ ಹಸೆಪಟ್ಟರು ಸರ್ ಜೊತೆ ಮಕ್ ನಾ ಕೇಳ್ಕೊಂಡವ್ರನ್ನ ಮಕ್ಕಳು ಬರ್ಬೋದಂತ ಅಯ್ಯೋ ಬಾ ಇದು ಬರಲಿಯಣ ಯಾಕಂದರೆ ಅವ್ರ ಪಾಪ ಅವ್ರಿಗೆ ಔಟಿಂಗಿಗೆ ಕರ್ಕೊಂಡು ಲಾಸ್ಟ್ ಇಯರ್ ನಾನು ಆಗಿಲ್ಲ ನಾನು ಕರ್ಕೊಂಡೋಗ ಎಲ್ಲವೇ ನಮ್ಮದು ನಮ್ಮ ಸಿನಿಮಾನೇ ತೋರ್ಸೋಕ್ಕಾಗಲಿಲ್ಲ ಭಾರತ ಯಾಕಂದರೆ ನನಗೆ ಹುಷಾರಿಲ್ಲ ಯು ಎಸ್ ಗೆ ನಾನು ರಿಲೀಸು ಪ್ರಮೋಷನ್ಲಿ ಅದು ಅದ್ರಲ್ಲಿ ಬಿಸಿಯಾಗಿದ್ದೆ ಅದಾದಮೇಲೆ ಯು ಎಸ್ ಗೆ ಹೋಗ್ಬೇಕಾಯಿತು ಸೊ ಅದ್ರಿಂದ ತೋರ್ಸೋಕ್ಕಾಗಲ್ಲ ಈ ವರ್ಷ ನೋಡಿ ಅವ್ರಿಗೆ ಭಾಗ್ಯ ಸಂಜು ವೆಟ್ಸ್ ಗೀತನೇ ಫಸ್ಟ್ ಸಿನಿಮಾ ನೋಡಬೇಕಾದ್ರಂತ ಅದು ನಮ್ಮ ಜೊತೆ ನೋಡಬೇಕಂತ ಅದು ಭಾಳ ಖುಷಿಯಾದ ವಿಷಯ ಅವ್ರಿಗೆ ಒಂದು ಔಟಿಂಗ್ ಆಗುತ್ತೆ ಔಟಿಂಗ್ ಬಂದಾಗ ಏನಾಗುತ್ತೆ ಅದೆಲ್ಲ ಒಂದು ಹೊಸತನ ನೋಡಿ ಅವ್ರ ಮಕ್ಕಳು ಒಳ್ಳೆ ಕುಂತ್ಕೊಂಡು ಭಾಳ ಕಿರಿಸ್ತಾಯಿದ್ರು ಅವ್ರಿಗೆ ಬೇರೆ ಲೋಕ ಅದು ಆ ಮಕ್ಕಳು ಎಲ್ಲೋ ಇಂದ ಬರ್ತಾರೆ ಅವರು ಇಲ್ಲಿ ಮಲ್ಟಿಪ್ಲೆಕ್ಸ್ ಸೈಡ್ ಕುಂತ್ಕೊಂಡು ಆ ಪಾಪ್ಕಾರ್ನು ಆ ಒಂದು ಗೀಸ್ ಹಿಡ್ಕೊಂಡು ಆ ಸ್ಕ್ರೀನ್ ವಿಜುವಲ್ಸ್ ನೋಡಿದಾಗ ಆ ಸೌಂಡ್ ನೋಡಿದಾಗ ಅವ್ರದ್ದೇ ಆದ ಒಂದು ಭಾವನೆಗಳಿರುತ್ತೆ ಬೀರುತ್ತೆ ಆ ಸ್ಕ್ರೀನ್ ಸೌಂಡ್ ಕೇಳೋಕ್ಕೆ ಮಜಾ ಇರುತ್ತೆ ತುಂಬ ತುಂಬ ಮಾಡಿದರೆ ಜೋಕ್ಸಸ್ ಆ ನಿಜವಾಗ್ಲೂ ನನಗೆ ಪಿಕ್ಚರ್ ಭಾಳ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಈ ಪಿಕ್ಚರ್ನ ಆ್ಯಂಡ್ ನಾಗಶೇಖರ್ ಡೈರೆಕ್ಷನ್ಗೆ ತುಂಬ ಇಷ್ಟ ಆಯಿತು ಐ ಎಸ್ ಡನ್ ಅರಿ ಮೆಮೊರೇಬಲ್ ಜಾ ಒಂದು ಪೆಂಡಿಂಗ್ ಇದೆ ನನ್ನ ಜೊತೆಲಿ ಮಾಡೋ ಪೆಂಡಿಂಗ್ ಇದೆ ಅದು ಅವಾಗಿಂದ ಹೇಳ್ತಾನೆ ಇದ್ದಾರೆ ಬಟ್ ರೀಲ್ ಬಿಡ್ತಾನೆ ಅಂದರೆ ಮಾಡ್ತಿಲ್ಲ ಅಷ್ಟೇ ಇಲ್ಲ ಅದು ಹೇಳ್ತಾ ಇದೆ ಅದೊಂದು ಕತೆ ಹೇಳಿದರು ಒಂದು ಒಳ್ಳೆ ಕತೆ ಹೇಳಿದರು ಅದು ಒಂದು ಒಂದು ಪಿರಿಯಾಡಿಕ್ ಫಿಲ್ಮ್ ಹೇಳಿದ್ರು ತುಂಬ ಚೆನ್ನಾಗಿದೆ ಐಡಿಯಾ ಅದು ನನಗೆ ಇನ್ನೂ ಮನಸ್ಸಲ್ಲಿ ಇದೆ ಅದು ಅಮ್ಮ ಅದು ಒಂದು ಒಂದು ಕಾಟನ್ ಬಗ್ಗೆ ಒಂದು ಸಬ್ಜೆಕ್ಟ್ ಅದು ಭಾಳ ಚೆನ್ನಾಗಿದೆ ನಾನು ಹೇಳ್ತಾ ಇದ್ದೀನಿ ಮಾಡಿ ಅಂತ ತುಂಬ ಅದು ಡನ್ ವೆರಿ ವೆಲ್ ಅಂಡ್ ಗುಡ್ ಲಾಂಗ್ ಟೈಮ್ ಐಮ್ ಸೀನ್ಶೇಖರ್ ಬ್ಯಾಕ್ ಇನ್ ಬಹಳ ಚೆನ್ನಾಗಿ ಅದನ್ನ ಕಟ್ಟಿಲ್ಲ ಸಿದ್ಲುಘಟ್ಟ ಸಿಲ್ಕ್ಸ್ ಅನ್ನೋದೇನೆ ಬಹಳ ಅದ್ಭುತವಾದ ಒಂದು ಕಾನ್ಸೆಪ್ಟ್ ಅಂಡ್ ರೈತರದ್ದು ಆಮೇಲೆ ಓವರ್ ಆಲ್ ಆ ಪಿಕ್ಚರ್ ಮೇಕಿಂಗೇ ತುಂಬ ಚೆನ್ನಾಗಿದೆ ಹೇಳೋ ರೀತಿ ಇರ್ಬೋದು ಅಂಡ್ ಸುಮ್ಮನೆ ನಾವು ಏನೇಳ್ತೀವಿ ಕ್ಯಾಮ್ರಾಮನ್ ಈಗ ಇವ್ರನ್ನ ಹಾಕ್ಬಿಟ್ಟಿದ್ವಿ ಅವ್ರನ್ನ ಹಾಕ್ಬಿಟ್ಟಿದೀವಿ ಹಿಂಗೆ ತೋರಿಸ್ಬಿಟ್ಟಿದ್ವಿ ಅನ್ನೋದೆಲ್ಲ ತೋರ್ಸೋದಕ್ಕೊಂದು ಪರ್ಪಸ್ ಬೇಕು ಯಾಕೆಗೆ ತೋರಿಸ್ತೀವಿ ನಾವು ವಿಶ್ವಲಿ ಯಾಕೆ ನಾವು ತೋರಿಸ್ತೀವಿ ಅಂತ ಜನಗಳನ್ನ ಹೆಂಗೆ ನಾವು ಅಟ್ರಾಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಿರುತ್ತೆ ಅಮಿತಾಬ್ ಒಂದು ಪಿಚ್ಚರ್ ಬಂದಿತ್ತು ಅಮಿತಾಬ್ ಬಚ್ಚನ್ ರೇಖಾ ಅವರು ಅವ್ರಿಗೆ ಜಯ ಜಯ ಜಯಬಾದ್ರಿ ಅವರು ಮಾಡಿದರು ಸಿಲ್ಸಿಲಾ ಅಂತ ಒಂದು ಪಿಕ್ಚರ್ ಮಾಡಿದ್ರು ಅದರ ನೋಡಿ ವಿಜುವಲ್ಸ್ ಹೆಂಗಿರ್ತಾರೆ ಲವ್ ಸ್ಟೋರಿ ಅನ್ನ ಅದು ಏನಾಗುತ್ತೆ ಸಮ್ ಸಮ್ ಫಿಲ್ಮ್ಸ್ ವಿಲ್ ಅಟ್ರ್ಯಾಕ್ಟ್ ಕಭಿ ಕಭಿ ಆ ಥರ ಸಂಜು ಎಟ್ಸ್ಗೀತು ಅಲ್ವೇ ತುಂಬ ಚೆನ್ನಾಗಿ ಮಾಡ್ತಾರೆ ಅದೇನೋ ಸಂಗೀತ ಜ್ಞಾನ ಭಾಳ ಚೆನ್ನಾಗಿದೆ ಆಮೇಲೆ ರೈಟಿಂಗ್ ಸೆನ್ಸು ಅಷ್ಟೇ ಜಾಸ್ತಿ ಎಳ್ತಾ ಇರಲಿಲ್ಲ ಡೈಲಾಗ್ಲಿ ಬಹಳ ಚೌಕಟ್ಲಿ ಮಾಡ್ತಾರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಐ ಥಿಂಕ್ ಇಟ್ ವಾಸ್ ನೈಸ್ ಫಿಲಿಮ್ ಅಂಡ್ ಮೈಸೂರು ಬಂದಿದ್ಕು ಒಂದು ಒಂದು ಒಳ್ಳೆ ಸಿನಿಮಾ ನೋಡಿದಂಗೆ ಆಯ್ತು ಅದೇ ಭಾಳ ಖುಷಿ ಅಂದ್ರೆ ಇಂಥ ಪ್ರೊಡ್ಯೂಸರ್ ಇರಬೇಕು ಚೆನ್ನಾಗಿ ಯಾಕಂದರೆ ಅವರು ನೋಡಿ ರಿಲೀಸ್ ಆಗಿ ತನಕ ರಿಲೀಸ್ ಮಾಡ್ಬೇಕು ಅನ್ನೋದು ಬಂದಿಲ್ಲ ಅದು ಯಾರಿಗೂ ಧೈರ್ಯ ಬರಲ್ಲ ಅವ್ರನ್ನ ಮೆಚ್ಚಬೇಕು ಅವ್ರು ಚೆನ್ನಾಗಿರುತ್ತೆ ಸೊ ನೈಸ್ ಆ್ಯಂಡ್ ಕಿಟ್ಟಿಗೆ ಒಳ್ಳೇದಾಗಬೇಕು ನಮ್ಗೆ ಅದು ಮೈನು ಆ್ಯಂಡ್ ಈ ಸಿನಿಮಾ ಒಳ್ಳೇದಾಗಿದೆ ಅದು ನಮ್ಮ ಖುಷಿ ನಮ್ಮ ನಾಗಶೇಖರ್ಗೂ ಅಷ್ಟೇ ಕಮ್ ಬ್ಯಾಕ್ ಇನ್ ಆ್ಯಕ್ಷನ್ ಯಾಕಂದರೆ ನಮ್ಮವರು ಚೆನ್ನಾಗಿ ಬರ್ಬೇಕು ಅನ್ನೋದೇ ಆಸೆ ಶ್ರೀನಗರ ಕೆಟ್ಟಿ ಅವರು ಯಾವುದೇಮ್ಮ ಮಾಡ್ತಾರೆ ಎಲ್ಲ ಕ್ಯಾರೆಕ್ಟರ್ ಮಾಡ್ತಾರೆ ಆರ್ಟಿಸ್ಟ್ ಬರ್ಬೇಕ ಮಾತ್ರ ಐ ತಿಂಕ್ ಗುಡ್ ಗುಡ್ ಚಾಯ್ಸ್ ಹೀರೋನು ಮಾಡಬೇಕು ಯಾವ ಒಳ್ಳೆ ಬಂದಾಗ ಈ ಥರ ಒಂದು ಪಾತ್ರಗಳು ಮಾಡ್ಬೇಕು ಇವಾಗ ಯಾಕಾಗ ತುಂಬ ಅಲ್ಲಿ ಹೇಳಕ್ಕೆ ಆಗಸ್ಟ್ ಬರ್ತಾ ಇದೆ ನೀವೇ ನೋಡಿ ನಿಮ್ಗೆ ಅನಿಸುತ್ತೆ ಅದು ಟೀಸರ್ಲಿ ಒಂದು ಸೌಂಡ್ ಆಗಿದೆ ಇವಾಗ ತಾನೆ ಮೊನ್ನೆ ಒಂದು ಪ್ರಮೋಷ್ನಲ್ ಸಾಂಗ್ ಶೂಟ್ ಮಾಡಿದ್ದೀವಿ ಕಿಡ್ಸ್ ಗೆಟೋ ಕಿಡ್ಸ್ ಅಂತ ಅವರು ಯುಗ ಉಗಾಂಡ ಅಂತ ಬಂದರು ಎಲ್ಲ ಮಕ್ಕಳು ಅವರು ವೆರಿ ಪಾಪ್ಯುಲರ್ ಮ್ಯೂಸಿಕ್ ಒಂದು ಪ್ರಮೋಷ್ನಲ್ ಸಾಂಗ್ ಮಾಡಿದ್ವಿ ನಾನು ಉಪೇಂದ್ರ ಅವರು ರಾಜ್ಬೀಶ್ ಶೆಟ್ಟಿ ನೋಡಿ ಒಂದು ಅದ್ಭುತವಾದ ಡ್ಯಾನ್ಸ್ ಅದು ಆಮೇಲೆ ಆ ಆಡಿಯೋಕ್ಕೆ ಸಾಂಗ್ ಕೇಳೋಕ್ಕೂ ಮಜಾ ಇದೆ ಒಂದು ವಿಭಿನ್ನವಾದ ಸಾಂಗ್ ಅದು ಐ ಥಿಂಕ್ ಅದು ಚೆನ್ನಾಗಿ ಪಾಪ್ಯುಲರ್ ಆಗುತ್ತೆ ಅಂತ ಒಂದು ಭರವಸೆ ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಜಾನಿ ಮಾಸ್ಟರ್ ಮಾಡಿದ್ದಾರೆ ಕೊರಿಯೋಗ್ರಾಫಿ ತುಂಬ ಚೆನ್ನಾಗಿದೆ ಓವರ್ ಆಲ್ ಆ ಪಿಚ್ಚರ್ ಕಾನ್ಸೆಪ್ಟು ಒಂದು ಬೇರೆ ರೀತಿ ಇರುತ್ತೆ ಒಳ್ಳೊಳ್ಳೆ ಡ್ಯಾಟರ್ಸ್ ಬರ್ತಾ ಇದಾರೆ ಕರ್ನಾಟಕದಲ್ಲಿ ಐ ತಿಂಕ್ ನೀವುಗಳು ಗಲಾಟೆ ಮಾಡಬೇಕಿವ್ರೆ ನಾವುಗಳು ಮಾತ್ರ ಮಾಡಿದೆ ಸಾಲದು ಎಲ್ಲ ನಮ್ಮ ಮೇಲೆ ಹೊರೆ ಹೊರಿಸ್ತಿರಲ್ಲ ಹೆಂಗೆ ಇದು ಯಾವ ನ್ಯಾಯ ಹೇಳಿ ನೀವು ನೀವು ಮಾಡಬೇಕು ಮೀಡಿಯಾದವರು ಎತ್ಕೊಡ್ಬೇಕು ಯಾಕೆ ಕೊಡ್ತಿಲ್ಲ ನೀವು ನೀವೆಲ್ಲ ಬರೀ ನಮ್ಮ ಮೇಲೆ ಆಗ್ತೀರ ನೋ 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 ಎಲ್ಲ ಎಲ್ಲ ಕನ್ನಡಿಗರ ಮೇಲೂ ಇದಾಗುತ್ತೆ ಜೊತೆಯಲ್ಲಿ ಈ ಮೀಡಿಯಾ ಅನ್ನೋದು ನಾವು ಇಂಪಾರ್ಟೆನ್ಸ್ ಇವತ್ತಿಷ್ಟು ಜನ ನೀವು ಮೈಕಿಡಿದ್ರೆ ಯಾಕೆ ಇಂಪೋ ತಲೆ ಬಗ್ಗೆ ನಾವು ಮಾತಾಡ್ತೀವಿ ಹೇಳಿ ಒಂದು ರೆಸ್ಪೆಕ್ಟು ಆ ರೆಸ್ಪೆಕ್ಟ್ನ ನೀವು ಉಳಿಸ್ಕೋಬೇಕಲ್ಲ ನೀವು ಫೈಟ್ ಮಾಡಬೇಕು ಯಾಕೆ ಕೊಡ್ತಿಲ್ಲ ಅನ್ನೋದು ಸುಮ್ಮನೆ ಅವಾಗ ಮಾತ್ರ ಬಂದು ಒಂದು ಏನೋ ಬಂದು ಮಾತಾಡ್ಬಿಟ್ಟು ಟಿ ವಿ ನೋಡ್ಬಿಟ್ಟು ಹೋಗೋದಲ್ಲ ಯು ಶುಡ್ ಫೈಟ್ ಎವ್ರಿ ಬಡಿ ಶುಡ್ ಫೈಟ್ ಟುಗೆದರ್ ಕನ್ನಡ ಭಾಷೆ ಅನ್ನೋದು ಒಬ್ಬರದಲ್ಲ ಎಲ್ರಿದಕ್ಕೂ ಸಂಬಂಧ ಅಲ್ವಾ ನಿಮಗೂ ಸಂಬಂಧ ಇದೆ ನಮಗೂ ಸಂಬಂಧ ಇದೆ ಪ್ರತಿ ಒಬ್ರಿಗೂ ಸಂಬಂಧ ಇದೆ ಯಾಕಂದರೆ ಅವ್ರ ಒಳ್ಳೆ ಸಿನಿಮಾಗಳು ಬಂದು ಅವ್ರಿಗೆ ಥೇಟ್ರ್ ಸಿಗ್ತಾ ಇತ್ತು ನಿಜವಾಲ್ ಒಟ್ಟೆ ಇತ್ತು ಮೊನ್ನೆ ಪ್ರಭಾಕರ್ ಅವ್ರ ಮಗನ ಫಿಲ್ಮ್ ನಮ್ಮ ನಿಜ್ವಾಲು ಇಟ್ ಇಸ್ ನಮಗೆ ಪಾಪ ಅನ್ನಿಸ್ತು ಎಷ್ಟು ಮಟ್ಟ ನ್ಯಾಯ ಹೇಳಿ ಬರಬಾರ್ದು ಅದು ಬಂದ್ಬಿಟ್ಟು ಎಲ್ಲರ ಮೇಲೂ ಪ್ರೆಷರ್ ಹಾಕಬೇಕು ಅಷ್ಟೇ ಅದು ಸ್ವಲ್ಪ ನೀವು ಸಹಾಯ ಮಾಡಬೇಕು ಏನು ಬೇಜಾರು ಮಾಡ್ಕೋಬೇಡಿ ನಾನು ಫ್ರಾಂಕ್ ಆಗಿ ಹೇಳ್ತೀನಿ ಅಷ್ಟೇ ಥ್ಯಾಂಕ್ ಯು ಫೋಟೋಗ್ರಫಿ ಇಸ್ ವೆರಿ ಬ್ಯೂಟಿಫುಲ್ ಆ್ಯಂಡ್ ಎಮೋಷನ್ಸ್ ಆರ್ ದೇ ಥ್ರೂ ಔಟ್ ಫಸ್ಟ್ ಇಂದ ಇಂಡೋರ್ಗೂ ಇದೆ ಜೊತೆಗೆ ನಮ್ಮ ಶಕ್ತಿಧಾಮ ಮಕ್ಕಳು ಬಂದಿದ್ದರು ಅವರಿಗೆ ಒಂಥರ ಬೇರೆ ಲೋಕದಲ್ಲೇ ಇದ್ದಂಗೆ ಇಟ್ ವಾಸ್ ವೆರಿ ನೈಸ್ ಆಮೇಲೆ ಕಿಟ್ಟಿಯವ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕಲ್ಲ ಈಸ್ ಆಲ್ವೇಸ್ ಬೀನ್ ಅ ವೆರಿ ಗುಡ್ ಆ್ಯಕ್ಟರ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ ಮಾಡ್ತಾ ಇದ್ದಾರೆ ಮೊದ್ಲಿಂದನೂ ಆ್ಯಂಡ್ ಈ ಫಿಲ್ಮ್ ಚೆನ್ನಾಗಿ ಹೋಗ್ತಾರೆ ನನಗೆ ತುಂಬ ಇಷ್ಟ ಇನ್ನು ನಾಗಶೇಖರ್ ಅವರು ಅಷ್ಟೇ ಆ್ಯಂಡ್ ಪ್ರೊಡ್ಯೂಸರ್ಸ್ ಸಪೋರ್ಟ್ ತುಂಬ ಚೆನ್ನಾಗಿದೆ ಆ್ಯಂಡ್ ಹೀರೋಯಿನ್ ಆಲ್ಸೋ ಇಸ್ ದನ್ ಅ ವೆರಿ ಗುಡ್ ಜಾಬ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಬಂದು ಕಾಮನ್ ಆಡಿಯನ್ಸ್ ಆಗಿ ನಾನು ಫಸ್ಟಿಂದ ಎಂಡವ್ರಿಗೂ ಎಂಜಾಯ್ ಮಾಡಿದ್ದೀನಿ ಸಂಜು ವೈಟ್ಸ್ ಗೀತಾ ಪಾರ್ಟ್ ಒನ್ ನೋಡಬೇಕು ಅಂದಾಗ ಅಣ್ಣ ಸಿನಿಮಾ ಮೇಲೆ ತಬ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ಯಾ ನೀವು ಮಾತಾಡ್ತಿದ್ದೆ ನಾವು ಮಾತಾಡಲ್ಲ ಹಾಂ ಹಾಂ ತುಂಬ ಚೆನ್ನಾಗಿ ಮಾಡಿದಿರ ಸಿನಿಮಾ ಬಹಳ ಅದ್ಭುತವಾಗಿದೆ ಅಂತ ಹೇಳಿ ತಟ್ಟಿದ್ರು ಈಗ ಸಂಜು ವೈಟ್ಸ್ ಗೀತಾ ಪಾರ್ಟ್ ಟೂ ನೋಡಿ ನಿಜಕ್ಕೂ ಬಹಳ ಸಂತೋಷಪಟ್ಟರು ಬಹಳ ಸಂತೋಷಪಟ್ರು ಆರ್ ಡೈರೆಕ್ಷನ್ ಆನ್ ಆ್ಯಕ್ಟಿಂಗ್ ಒಡ ಫೋಟೋಗ್ರಫಿ ಒಡೆ ಮ್ಯೂಸಿಕ್ ಪ್ರತಿಯೊಂದು ವಿಭಾಗನೂ ಕೊಂಡಾಡಿದ್ರು ಸೊ ಸಂಜು ಬಟ್ಸ್ ಗೀತ ಟು ನಿಜವಾಗ್ಲೂ ನಮ್ಮೆಲ್ಲ ಕನ್ನಡಿಗರಿಗೆ ನಮ್ಮೆಲ್ಲ ಸಿನಿ ಪ್ರೇಕ್ಷಕರಿಗೆ ಇಟ್ ವಿಲ್ ಬಿ ಟ್ರಿಪ್ ಟು ಸ್ವಿಟ್ಜರ್ಲ್ಯಾಂಡ್ ಆ್ಯಂಡ್ ಟ್ರಿಪ್ ಟು ಆನ್ ಎಮೋಷ್ನಲ್ ವರ್ಲ್ಡ್ ಒಂದು ಎಮೋಷನಲ್ ಪ್ರಪಂಚಕ್ಕೆ ನಿಮ್ಮನ್ನು ಕರೆದೋಗೋ ಒಂದು ಸಿನಿಮಾ ಸಂಜು ವೆಟ್ಸ್ ಗೀತಾ ಪಾರ್ಟ್ ಟು ಅಂತ ಸಹ ಶಿವಣ್ಣವ್ರು ಹೇಳಿದ್ರು ನಿಜವಾಗ್ಲೂ ಬನ್ನಿ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಥಿಯೇಟರ್ಗಳಿಗೆ ಬನ್ನಿ ಎಂಜಾಯ್ ಮಾಡಿ ಒಂದು ಸ್ವಿಝರ್ಲೆಂಡ್ ಟ್ರಿಪ್ಗೆ ಹೋಗಿ ಒಂದು ಎಮೋಷನಲ್ ಟ್ರಿಪ್ಗೆ ಹೋಗಿ ನಿಮ್ಮ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಚಿನ್ನದಂಥ ಸಿನಿಮಾ ಒಂದು ಬ್ಯೂಟಿಫುಲ್ ಸಿನಿಮಾ ಸಂಜು ವೆಚ್ಚಗೆದ ಪಾರ್ಟು ಈ ಸಿನಿಮಾ ನೋಡಿ ಬ್ಲೆಸ್ ಮಾಡಿದ್ದಕ್ಕೆ ಆ ಶಿವಣ್ಣವ್ರಿಗೆ ಮತ್ತು ಅವರ ಪತ್ನಿ ಗೀತಾಕ್ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಹಾಗೆ ಬಂದು ನಿಮ್ಮೆಲ್ಲ ಮಾಧ್ಯಮದವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ನ್ ಅಲ್ಲ ಈಗ ಆ್ಯಬ್ಸೆನ್ಸ್ ಆಗಿದೆ ನಾವು ಚೇಂಬರ್ನಲ್ಲಿ ನಾವು ಕಂಪ್ಲೇಂಟ್ ಮಾಡಾಗಿದೆ ಚೇಂಬರ್ನ ಒತ್ತಾಯ ಮಾಡಿದ್ದೀವಿ ವಿರಚಿತಾರಾಮ ಕರೆಸಿ ಯಾಕೆ ಬರ್ತಾ ಇಲ್ಲ ಅಂತ ಸ್ಪಷ್ಟನೆ ತೊಗೊಳ್ಳಿ ತಪ್ಪು ಯಾರಿಂದ ಅಂತ ನಮಗೆ ಗೊತ್ತಾಗಬೇಕು ಯಾಕೆ ಅವರು ಇಲ್ಲ ಅಂತ ಗೊತ್ತಾಗಬೇಕು ಅಂತ ನಾವು ಕಂಪ್ಲೇಂಟ್ ಮಾಡಿದ್ದೀವಿ ಅವರು ಕಾಲಾವಕಾಶ ತಗೊ ತಗೊಂಡಿದ್ದೆ ಒಂದು ಎರಡು ಮೂರು ದಿನ ಟೈಮ್ ಕೊಡಿ ನಾವು ನಿಮ್ಗೆ ಹೇಳ್ತೀವಿ ಅಂತ ಇವತ್ತೆರಡನೇ ದಿನ ಇನ್ನೂ ಒಂದು ದಿನ ಟೈಮ್ ಇದೆ ಮೂರನೇ ದಿನ ಏನಾಗುತ್ತೆ ನೋಡ್ಬಿಟ್ಟು ಮತ್ತೆ ನಿಮ್ಮನ್ನೆಲ್ಲ ಕರೀತೀವಿ ಹಾಂ ಮತ್ತೆ ಅವಾಗೇನು ಅವಾಗೇನು ಮಾಡಬೇಕು ಅವಾಗೇನು ಡಿಸಿಷನ್ ಅಂತ ಪ್ರೊಡ್ಯೂಸರ್ ತಗೋತಾರೆ ವಿಲ್ಸು ವಿಲ್ಸಿ ವಿಲ್ಸು ಕಟ್ಟ ಭಾವುಕ ಭಾವುಕ ಏನಿಲ್ಲ ಇವ ಇವತ್ತಿದ್ದು ಚೆನ್ನಾಗಿರೋದು ಒಂದು ಭಾವ ಒಂದು ಭಾವನೆ ಅದು ಈಗ ಜೊತೆ ಇಲ್ಲ ಅಳಲ್ಲ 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 ಡೋಂಟ್ ವರಿ ಹಾಂ ಅಷ್ಟೊಂದು ಬ್ಯಾಡ್ ಅಲ್ಲ ಸೊ ಅಳಲ್ಲ ಡೋಂಟ್ ವರಿ ಇನ್ನೊಂದು ದಿನ ಕಾಲಾವಕಾಶ ಕೊಟ್ಟೆ ಕೇಳಿದಾರೆ ಚೇಂಬರ್ನವರು ಖಂಡಿತ ಒಳ್ಳೆಯದಾಗುತ್ತೆ ಬಂದರೆ ಸರಿ ಬರ್ದು ಈಗ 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 ಬರೋ ಅಗತ್ಯನೇ ಇಲ್ಲ ನನಗೆ ಆ್ಯಕ್ಚುಲಿ ಇವತ್ತು ಶಿವಣ್ಣ ಅವ್ರ ಜೊತೆ ಅವ್ರು ಕೂತ್ಕೋಬೇಕು ಅಂತ ಆಸೆ ಇನ್ಮೇಲೆ ಏನು ಅಗತ್ಯ ಇಲ್ಲ ಜನ ಸಿನಿಮಾನ ತುಂಬ ಇಷ್ಟಪಟ್ಟಿದ್ದಾರೆ ಸೊ ಹಾಗಾಗಿ ಅವ್ರು ಜನ ಗೆಲ್ಲಿಸ್ಕೊಂಡು ಹೋಗ್ತಾರೆ ಜನ ಇರುವಾಗ ನಮಗೆ ನಮಗೆ ನಮ್ಗೆ ಯಾರೂ ಬೇಕಾಗಿಲ್ಲ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳೇ ನಮ್ಮ ಮನೆ ದೇವ್ರುಗಳು ಸೊ ಹಾಗಾಗಿ ವಿ ಲವ್ ಹಾಂ ಸಂಜೀವ್ ವರ್ಷ ಗೀತಾ ಇವತ್ತೊಂದು ಸ್ಪೆಷಲ್ ಶೋ ಹಾಕಿದ್ವಿ ಗೀತಕ ಶಿವಣ್ಣ ಮತ್ತು ಈ ಶಕ್ತಿಧಾಮದ ಎಲ್ಲ ಮಕ್ಕಳಿಗೆ ಒಂದು ಸ್ಪೆಷಲ್ ಶೋ ಹಾಕಿದ್ವಿ ಪ್ರತಿಯೊಂದು ಮಗನೂ ತುಂಬ ಖುಷಿಪಟ್ಟಿದೆ ಶಿವಣ್ಣ ಗೀತಕ ಈಗ ಅವರ ಅನುಭವವನ್ನು ಮತ್ತು ಸಿನಿಮಾ ಬಗ್ಗೆ ಅನಿಸಿಕೆಗಳನ್ನ ಹಂಚ್ಕೊಂಡ್ರು ಎಲ್ಲ ಜಾಗಗಳಲ್ಲೂ ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಹೆಚ್ಚಿನ ಸ್ಕ್ರೀನ್ಗಳು ಸಿಗಬೇಕಂತ ನಾವು ಮೊನ್ನೆ ಹೋರಾಟ ಮಾಡಿದ್ವಿ ಅದರ ಅನುಕೂಲ ನಾವು ಆಗುತ್ತೆ ಸಿನಿಮಾ ಚೆನ್ನಾಗಿದೆ ಕೊಟ್ಟಿದ್ದಾರೆ ಸ್ಕ್ರೀನ್ಗಳು ಚೆನ್ನಾಗ್ತಾ ಇದೆ ನಿಮ್ಮ ಬೆಂಬಲ ನಮ್ಮ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀವಿ ಥ್ಯಾಂಕ್ ಯು ಮೊದಲಿಂದ ನಾನು ಚಿತ್ರರಂಗಕ್ಕೆ ಬಂದಾಗಿಂದೂ ಶಿವಣ್ಣ ಅವರು ನನಗೆ ಪರಿಚಯ ಆದಾಗಿಂದೂ ಅವ್ರ ಬೆಂಬಲ ನಮಗೆ ಇದ್ದೇ ಇದೆ ನಮಗೆ ಮಾತ್ರ ಅಂತಲ್ಲ ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಶಿವಣ್ಣ ಅವ್ರು ಹೋಗಿ ಕೇಳಿದ್ರೆ ಅವ್ರಿಗೆಲೇನಾಗುತ್ತೆ ಅದನ್ನು ಮಾಡೇ ಮಾಡ್ತಾರೆ ಆ ನಿಟ್ಟಲ್ಲಿ ನಮ್ಮ ಸಿನಿಮಾಗೆ ಬಿಗಿನಿಂಗಿಂದನೂ ಇವತ್ತಿನ ತನಕ ಎಲ್ಲ ರೀತಿ ಪ್ರಮೋಷನ್ ಬಂದಿದ್ದಾರೆ ಅವರ ಹರಕೆ ಹಾರೈಕೆ ನಮ್ಮ ಸದಾ ಇದೆ ನಿಮ್ಗಳ ಅಂದರೆ ಕನ್ನಡ ಪ್ರೇಕ್ಷಕರ ಹರಕೆ ಪ್ರೇಕ್ಷಕರ ಹಾರೈಕೆ ನಮ್ಮ ಸಿನಿಮಾ ಮೇಲೆ ಕೇಳ್ಬೋದು ನಮಸ್ತೆ ದಿನ ಏಕೆಂದರೆ ನಮಗೆ ಡೇ ಡೇವಣ್ಣಿಂದನೂ ಶಿವಣ್ಣ ಗಿ ತನಕ ಸಪೋರ್ಟ್ ಮಾಡ್ತಾ ಇದ್ದಾರೆ ಏಕೆಂದರೆ ಪ್ರೀ ಲಾಂಚ್ಗೆ ಬಂದಾಗಲೇ ನಮಗೆ ಪ್ರೀಮಿಯರ್ ಶಿವ ಅಂತ ಒಂದು ಇದು ಮಾಡೋದು ಆವಾಗಲೂ ಪಾಪ ಬಂದು ನಮ್ಗೆ ಸಹಕಾರ ಮಾಡಿದ್ರು ನಮ್ಗೆ ಅವತ್ತು ಹೀರೋಯಿನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಕೊಟ್ಟರು ಏನಕ್ಕೆ ಹಂಗೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಇಂಥ ಅದ್ಭುತವಾದ ಸಿನ್ಮಾ ಪ್ರತಿಯೊಬ್ರು ಪ್ರೇಕ್ಷಕರು ಒಪ್ತಾಯಂಥ ಸಿನ್ಮಾ ಯಾರೇ ನೋಡಿದ್ರೂ ಪತ್ರಕರ್ತರಾಗ್ಬೋದು ನಿರ್ದೇಶಕರಾಗ್ಬೋದು ಎಲ್ಲವೂ ಶೋ ಇಟ್ಟಿತ್ತು ಯಾವ ಶೋಗೂ ಬಂದಿಲ್ಲ ಹಾಗಾಗಿ ಮೊನ್ನೆ ಈಗ ಡೈರೆಕ್ಟು ನೆನ್ನೆ ಮೊನ್ನೆಯಿಂದ ಎಲ್ಲ ಕಡೆಯೂ ಮೀಡ್ಯಾದೆಲ್ಲ ಪ್ರೆಸ್ ಮೀಟೆಲ್ಲ ಮಾಡಿ ಹೇಳಿದ್ವಿ ಚೇಂಬರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಮಗೆ ಏನು ಅವಶ್ಯಕತೆ ಇಲ್ಲ ಅವ್ರದ್ದು ನಮಗೆ ಸ್ಪಷ್ಟನೆ ಕೊಡಲಿ ಹೆಂಗೆ ಕಡೆ ಎಲ್ಲ ಕೇಳ್ತಾ ಇದ್ದಾರೆ ಬರ್ತಾ ಬರ್ತಾಯಿಲ್ಲ ಅಂತ ಪ್ರೇಕ್ಷಕರು ನಮಗೆ ಮೇಯ್ನು ಪ್ರೇಕ್ಷಕರು ಅವ್ರು ನೋಡೊಬ್ಬರೇ ಸಿನ್ಮಾಗೋದು ಈ ರಜಿತಾಗಿದ್ದಿರೋದನ್ನು ಇವತ್ತು ಆ ಲೆವೆಲ್ ಸ್ಟಾರ್ಟಮ್ ಬಂದಿರೋದನ್ನು ಪ್ರೇಕ್ಷಕರು ಒಪ್ಪಂದ ಮೇಲೆ ಒಪ್ಪಿಲ್ಲ ಅಂದಿದ್ರೆ ಯಾವ ಸ್ಟಾರ್ಟಮ್ ಬರ್ತಾಯಿರಲಿಲ್ಲ ಅಷ್ಟಿದ್ರು ಪ್ರೇಕ್ಷಕರನ್ನು ತಿರಸ್ಕಾರ ಮಾಡ್ತೀಯಾ ಡೈರೆಕ್ಟ್ ತಿರಸ್ಕಾರ ಮಾಡ್ತೀಯಾ ಅಂತಂದರೆ ಅದನ್ನ ನೆಕ್ಸ್ಟ್ ಮುಂದಿನ ದಿನ ಏನು ಬುದ್ಧಿ ಕಳ್ಸಬೇಕು ಪ್ರೇಕ್ಷಕರು ಕರೆಸ್ತಾರೆ ಚೇಂಬರ್ಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ ಎರಡು ದಿನ ಟೈಮ್ ತಗೊಂಡಿದ್ದಾರೆ ಅವ್ರು ಏನಾದರೂ ಆಕ್ಷನ್ ತೊಗೊಂಡಿದ್ದಾರೆ